ಎಲ್ಲರಿಗೂ ನಮಸ್ಕಾರ. 2005ರ ಕೆಎಎಸ್ ಪೂರ್ವಭಾವಿ ಪ್ರಿಲಿಮಿನರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸಬ್ಜೆಕ್ಟು ರಾಜ್ಯಶಾಸ್ತ್ರ. ಪ್ರಶ್ನೆ 1: ದೀರ್ಘಾವಧಿಯಲ್ಲಿ ಸಮುದ್ರದ ಶಕ್ತಿಯು ಅದನ್ನು ತಾಳಿಕೊಂಡ ಭೂಸ್ತರಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿರಲು ಸಾಧ್ಯವಿಲ್ಲ. ಇದನ್ನು ಈ ಮುಂದಿನವರಲ್ಲಿ ಯಾರು ಪ್ರತಿಪಾದಿಸಿದರು? ಆಪ್ಷನ್ 1 ಗಿಲಿಯೋ ದೋಹೆಟ್, ಎರಡನೆಯದು ಕಾರ್ಲ್ ಹೋಶೋಫರ್, ಮೂರನೆಯದು ಕೆನ್ನಾನ್, ನಾಲ್ಕನೆಯದು ಸರ್ ಅಲ್ಫೋರ್ಡ್ ಮಕ್ಕಿಂಡರ್. ಉತ್ತರ ಕಾರ್ಲ್ ಹೋಶೋಫರ್. ಪ್ರಶ್ನೆ 2: ಬಾರ್ಕರ್ ಅನುಸಾರವಾಗಿ ಒಂದು ಜನತಂತ್ರ ಸರ್ಕಾರದಲ್ಲಿ ಎಷ್ಟು ರೀತಿಯ ಸಮಾನತೆಗಳು ಇರುತ್ತವೆ? ಆಪ್ಷನ್ 1 3, ಎರಡನೆಯದು 2, ಮೂರನೆಯದು 4, ನಾಲ್ಕನೆಯದು 6. ಉತ್ತರ 2. ಪ್ರಶ್ನೆ 3: ಯಾವ ಅಮೆರಿಕ ಆಡಳಿತವು ಬೃಹತ್ ಪ್ರತೀಕಾರ ಸೂತ್ರ ಅನ್ವೇಷಿಸಿತು? ಆಪ್ಷನ್ 1 ಟ್ರೂಮನ್ ಆಡಳಿತ, ಎರಡನೆಯದು ಕೆನಡಿ ಆಡಳಿತ, ಮೂರನೇದು ಜಾನ್ಸನ್ ಆಡಳಿತ, ನಾಲ್ಕನೇದು ಐಸೆನ್ಹೋವರ್ ಆಡಳಿತ. ಉತ್ತರ ಐಸೆನ್ಹೋವರ್ ಆಡಳಿತ. ಪ್ರಶ್ನೆ 4: ಭಾರತದಲ್ಲಿ ಯಾರು ಆಂತರಿಕ ತುರ್ತು ಪರಿಸ್ಥಿತಿ ಹೇರಿದರು? ಆಪ್ಷನ್ 1 ಮೊರಾರ್ಜಿ ದೇಸಾಯಿ, ಎರಡನೆಯದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೂರನೇದು ಜವಾಹರ್ಲಾಲ್ ನೆಹರು, ನಾಲ್ಕನೇದು ಇಂದಿರಾ ಗಾಂಧಿ. ಉತ್ತರ ಇಂದಿರಾ ಗಾಂಧಿ. ಪ್ರಶ್ನೆ 5: ಈ ಮುಂದಿನ ಯಾವ ವರ್ಷದಲ್ಲಿ ಯುರೋಪಿಯ ಶಕ್ತಿಗಳು ಆಫ್ರಿಕಾ ಭೂಮಿ ಮತ್ತು ಜನತೆಯನ್ನು ಶಾಂತಿಯುತವಾಗಿ ವಿಭಜನೆ ಮಾಡಿಕೊಳ್ಳಲು ಸಭೆ ಸೇರಿದರು? ಆಪ್ಷನ್ 1 1875, ಎರಡನೇದು 1885, ಮೂರನೇದು 1905, ನಾಲ್ಕನೇದು 1895. ಉತ್ತರ 1875. ಪ್ರಶ್ನೆ 6: ಈ ಮುಂದಿನ ಯಾವ ವರ್ಷದಲ್ಲಿ ಕ್ಯೂಬಾದ ಕ್ಷಿಪಣಿ ಬಿಕ್ಕಟ್ಟು ಸಂಭವಿಸಿತು? ಆಪ್ಷನ್ 1 1960, ಎರಡನೇದು 1964, ಮೂರನೇದು 1962, ನಾಲ್ಕನೇದು 1961. ಉತ್ತರ 1962. ಪ್ರಶ್ನೆ 7: ಶೀತಲ ಸಮರದ ಅವಧಿಯಲ್ಲಿ ವಿಶ್ವದ ಸ್ವತಂತ್ರ ರಾಷ್ಟ್ರ ಸರ್ಕಾರಗಳು ಎಷ್ಟು ಪ್ರತಿಕೂಲ ಸಮೂಹಗಳಾಗಿ ವಿಭಜನೆಗೊಂಡವು? ಆಪ್ಷನ್ 1 1, ಎರಡನೇದು 3, ನಾಲ್ಕನೇದು 2, ನಾಲ್ಕನೇದು 4. ಉತ್ತರ 2. ಪ್ರಶ್ನೆ 8: ಯಾವ ಬಿಕ್ಕಟ್ಟಿನ ಕಾರಣದಿಂದಾಗಿ ಯುಎನ್ಜಿಎಯು ಶಾಂತಿಗಾಗಿ ಒಟ್ಟುಗೂಡುವ ನಿರ್ಣಯ ಅಂಗೀಕರಿಸಿತು? ಆಪ್ಷನ್ 1 ವಿಯೆಟ್ನಾಂ ಬಿಕ್ಕಟ್ಟು, ಎರಡನೆಯದು ಸುಯೆಜ್ ಬಿಕ್ಕಟ್ಟು, ಮೂರನೇದು ಕೊರಿಯಾ ಬಿಕ್ಕಟ್ಟು, ನಾಲ್ಕನೇದು ಕ್ಯೂಬಾ ಬಿಕ್ಕಟ್ಟು. ಉತ್ತರ ಕೊರಿಯಾ ಬಿಕ್ಕಟ್ಟು. ಪ್ರಶ್ನೆ 9: ಯಾವ ವರ್ಷದಲ್ಲಿ ಯುಎನ್ಜಿಯು ಸಿಟಿಬಿಟಿ ಮೇಲೆ ನಿರ್ಣಯ ಅಂಗೀಕರಿಸಿತು?
ಆಪ್ಷನ್ ಎ 1985, ಬಿ 1980, ಸಿ 1995, ಡಿ 1993. ಉತ್ತರ 1993. ಪ್ರಶ್ನೆ 10: ಡೆಮಾಕ್ರಟಿಕ್ ಥಿಯರಿಯನ್ನು ಯಾರು ಬರೆದರು? ಆಪ್ಷನ್ 1, ಗಿಯೋವನ್ನಿ ಸಾರ್ಟೋರಿ, ಬಿ ರಾಜಾ ರಾಮಮೋಹನ್ ರಾಯ್, ಸಿ ಇ.ಎಸ್. ಮಿಲ್, ಡಿ ಅಂಬೇಡ್ಕರ್. ಉತ್ತರ ಗಿಯೋವನ್ನಿ ಸಾರ್ಟೋರಿ. ಪ್ರಶ್ನೆ 11: ಅರ್ನೆಸ್ಟ್ ಬಾರ್ಕರ್ ಅನುಸಾರವಾಗಿ ಸಮಾಜದ ಜನತೆಯ ಸಾಮಾನ್ಯ ಇಚ್ಛೆಗೆ ಎಷ್ಟು ಅರ್ಹತೆಗಳು ಅನ್ವಯವಾಗುತ್ತವೆ? ಆಪ್ಷನ್ ಎ ಮೂರು, ಬಿ ಎರಡು, ಸಿ ನಾಲ್ಕು, ಡಿ ಒಂದು. ಉತ್ತರ ಮೂರು. ಪ್ರಶ್ನೆ 12: ಈ ಮುಂದಿನ ಎಷ್ಟು ಸಿದ್ಧಾಂತಗಳು ಒಬ್ಬ ವ್ಯಕ್ತಿಯ ರಾಜಕೀಯ ಬಾಧ್ಯತೆಯ ಆಧಾರವೆನ್ನಿಸಿಕೊಳ್ಳುತ್ತವೆ? ಆಪ್ಷನ್ 1 ಒಂದು, ಎರಡನೆಯದು ಎರಡು, ಮೂರನೆಯದು ಮೂರು, ನಾಲ್ಕನೆಯದು ಆರು. ಉತ್ತರ ಮೂರು. ಪ್ರಶ್ನೆ 13: ಈ ಮುಂದಿನ ಯಾವ ಮಾನದಂಡದ ಆಧಾರದ ಮೇಲೆ ಭಾರತದ ಸಂಸತ್ತನ್ನು ಚುನಾಯಿಸಲಾಗುತ್ತದೆ? ಆಪ್ಷನ್ ಎ ಸೀಮಿತ ಮತ ಚಲಾವಣೆ, ಬಿ ಪ್ರಮಾಣ ಅನುಪಾತ ಪ್ರಾತಿನಿಧ್ಯ, ಸಿ ಪಟ್ಟಿ ಪದ್ಧತಿ, ಡಿ ಸಾರ್ವತ್ರಿಕ ವಯಸ್ಕರ ಮತ ನೀಡಿಕೆ. ಉತ್ತರ ಸಾರ್ವತ್ರಿಕ ವಯಸ್ಕರ ಮತ ನೀಡಿಕೆ. ಪ್ರಶ್ನೆ 14: ಈ ಮುಂದಿನ ಯಾವ ವರ್ಗೀಕರಣವು ಭಾರತದ ರಾಜಕೀಯ ವ್ಯವಸ್ಥೆಗೆ ಅನ್ವಯವಾಗುತ್ತದೆ? Option A unitary, B federal, C quasi federation, D confederation. ಉತ್ತರ ಕ್ವಾಸೈ ಫೆಡರೇಷನ್. ಪ್ರಶ್ನೆ 15: 50ರ ದಶಕದಲ್ಲಿ ಈ ಮುಂದಿನ ಯಾವ ತತ್ವದ ಮೇರೆಗೆ ಭಾರತದ ರಾಜ್ಯಗಳನ್ನು ಘಟಿಸಲಾಯಿತು? ಆಪ್ಷನ್ ಎ ಜನಸಂಖ್ಯೆ, ಬಿ ಪ್ರಾಂತೀಯ ಗಾತ್ರ, ಸಿ ಜಾತಿ, ಡಿ ಭಾಷೆ. ಉತ್ತರ ಭಾಷೆ. ಪ್ರಶ್ನೆ 16: 1967ಕ್ಕೆ ಮೊದಲು ಭಾರತೀಯ ರಾಜತಂತ್ರ ನಡೆಸಲು ಈ ಮುಂದಿನ ಯಾವ ಪ್ರವರ್ಗೀಕರಣವು ಅನ್ವಯವಾಗಿತ್ತು? ಆಪ್ಷನ್ ಎ ದ್ವಿಪಕ್ಷ ಪದ್ಧತಿ, ಬಿ ಬಹುಪಕ್ಷ ಪದ್ಧತಿ, ಸಿ ಏಕಪಕ್ಷ ಪದ್ಧತಿ, ಡಿ ಪ್ರಬಲ ಪಕ್ಷ ಪದ್ಧತಿ. ಉತ್ತರ ಪ್ರಬಲ ಪಕ್ಷ ಪದ್ಧತಿ. ಪ್ರಶ್ನೆ 17: ಈ ಮುಂದಿನ ಯಾವ ವರ್ಷದಲ್ಲಿ ಯೋಜನಾ ಆಯೋಗವನ್ನು ಸ್ಥಾಪಿಸಲಾಯಿತು? ಆಪ್ಷನ್ ಎ 1947, ಬಿ 1950, ಸಿ 1951, ಡಿ 1949. ಉತ್ತರ 1949. ಪ್ರಶ್ನೆ 18: ಭಾರತದ ಸಂವಿಧಾನದ ಈ ಮುಂದಿನ ಯಾವ ಅನುಚ್ಛೇದವು ಅಖಿಲ ಭಾರತ ಸೇವೆಗಳಿಗೆ ಅವಕಾಶ ಕಲ್ಪಿಸುತ್ತದೆ?
ಆಪ್ಷನ್ ಎ 312, ಬಿ 212, ಸಿ 112, ಡಿ 339. ಉತ್ತರ 312. ಪ್ರಶ್ನೆ 19: ಕಾಂಗ್ರೆಸ್ ಪಕ್ಷವು ಯಾವ ವರ್ಷದಲ್ಲಿ ವಿಭಜನೆಗೊಂಡಿತು? ಆಪ್ಷನ್ ಎ 1969, ಬಿ 1970, ಸಿ 1971, ಡಿ 1968. ಉತ್ತರ 1969. ಪ್ರಶ್ನೆ 20: ಕೇಂದ್ರ ರಾಜ್ಯಗಳ ಸಂಬಂಧಗಳ ಸರಾಗ ಕಾರ್ಯನಿರ್ವಹಣೆಗೆ ಯಾವ ಸಂವಿಧಾನಾತ್ಮಕ ಪ್ರಾಧಿಕಾರಿಯು ಮೂಲೆಗಲ್ಲಾಗಿದೆ? ಆಪ್ಷನ್ ಎ ಭಾರತದ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಮುಖ್ಯಮಂತ್ರಿ, ಡಿ ರಾಜ್ಯಪಾಲ. ಉತ್ತರ ರಾಜ್ಯಪಾಲ. ಪ್ರಶ್ನೆ 21: ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಪಾದಾರ್ಪಣ ಮಾಡಿದ ವರ್ಷ ಯಾವುದು? ಆಪ್ಷನ್ ಎ 1892, ಬಿ 1894, ಸಿ 1901, ಡಿ 1911. ಉತ್ತರ 1894. ಪ್ರಶ್ನೆ 22: ಮಾರುಕಟ್ಟೆ ಮತ್ತು ವೈಯಕ್ತಿಕ ತತ್ವವು ಈ ಮುಂದಿನ ಯಾವ ರಾಜಕೀಯ ಸಿದ್ಧಾಂತದ ಕೇಂದ್ರ ಸಿದ್ಧಾಂತದ ಕೇಂದ್ರ ಸ್ತಂಭಗಳಾಗಿವೆ? ಆಪ್ಷನ್ ಎ ಪ್ರೌಢ ಪ್ರಾಚೀನ ಕ್ಲಾಸಿಕಲ್ ಉದಾರತಾ ತತ್ವ, ಬಿ ನವೀನ ಉದಾರತಾ ತತ್ವ, ಸಿ ಸಂಪ್ರದಾಯ ತತ್ವ, ಡಿ ಆಧುನಿಕ ಉದಾರತಾ ತತ್ವ. ಉತ್ತರ ಆಧುನಿಕ ಉದಾರತಾ ತತ್ವ. ಪ್ರಶ್ನೆ 23: ಇಂಗ್ಲೆಂಡಿನಲ್ಲಿರುವ ಥಾಚೆರಿಸಂ ಮತ್ತು ಯುಎಸ್ಎ ಯಲ್ಲಿನ ರೀಗನಿಸಂ ಮೇರೆಗೆ ಹೊಸ ಹಕ್ಕು ಈ ಮುಂದೆ ತಿಳಿಸಿದುದರ ಉತ್ತರದಾಯಿಯಾಗಿದೆ. ಆಪ್ಷನ್ ಎ ಪ್ರಾಚೀನ ಉದಾರತ್ವವಾದ, ಬಿ ಮಾರ್ಕ್ಸ್ವಾದ, ಸಿ ಆಧುನಿಕ ಉದಾರತ್ವವಾದ, ಡಿ ಸಮಾಜವಾದ. ಉತ್ತರ ಆಧುನಿಕ ಉದಾರತ್ವವಾದ. ಪ್ರಶ್ನೆ 24: ತತ್ವಮೀಮಾಂಸಾತ್ಮಕ ಬದಲಾವಣೆ, ವರ್ಗ ಸಂಘರ್ಷ, ಕಾರ್ಮಿಕ ಕ್ರಾಂತಿ ಇವುಗಳು ಈ ಮುಂದಿನ ಯಾವ ಸಿದ್ಧಾಂತದ ಕೇಂದ್ರ ಸ್ತಂಭಗಳಾಗಿದ್ದವು? ಆಪ್ಷನ್ ಎ ಮಾರ್ಕ್ಸ್ವಾದ, ಬಿ ಹೆಗಲಿಯನ್ವಾದ, ಸಿ ಜನತಂತ್ರ, ಡಿ ಸಾಮಾಜಿಕವಾದ. ಉತ್ತರ ಮಾರ್ಕ್ಸ್ವಾದ. ಪ್ರಶ್ನೆ 25: ಈ ಮುಂದಿನ ಯಾವ ರಾಜಕೀಯ ಚಿಂತಕ, ನಾಯಕ ಮಾರ್ಕ್ಸ್ವಾದವನ್ನು ಒಂದು ಮಾನವತಾ ತತ್ವಶಾಸ್ತ್ರವಾಗಿ ಪ್ರತಿಪಾದಿಸಿದನು? Option A Karl Marx, B Joseph Stalin, C George Lucas, D Lenin. ಉತ್ತರ ಲೆನಿನ್. ಪ್ರಶ್ನೆ 26: ನಾಜಿ ಮತ್ತು ಫ್ಯಾಸಿಸ್ಟ್ ತತ್ವಗಳು ಈ ಮುಂದಿನ ಯಾವ ಶತಮಾನದ ಕೊಡುಗೆಯಾಗಿವೆ? ಆಪ್ಷನ್ ಎ 19ನೇ ಶತಮಾನ, ಬಿ 20ನೇ ಶತಮಾನ, ಸಿ 18ನೇ ಶತಮಾನ, ಡಿ 17ನೇ ಶತಮಾನ. ಉತ್ತರ 20ನೇ ಶತಮಾನ.
ಪ್ರಶ್ನೆ 27, ಅಭಿವೃದ್ಧಿದಾಯಕ ಜನತಂತ್ರದ ಪರಿಕಲ್ಪನೆಯು ಯಾವ ಪರಿಕಲ್ಪನೀಕರಣಕ್ಕೆ ಸಂಬಂಧಿಸಿದುದಾಗಿದೆ? ಆಪ್ಷನ್ ಎ ರೂಸೋನ ಸಾಮಾನ್ಯ ಇಚ್ಛಾಶಕ್ತಿ ಪರಿಕಲ್ಪನೆ, ಎರಡನೆಯದು ಜಾನ್ ಲಾಕ್ ಸ್ವಾಭಾವಿಕ ಹಕ್ಕುಗಳ ಪರಿಕಲ್ಪನೆ, ಮೂರನೇದು ಜೆರೆಮಿ ಬೆಂಥಮ್ನ ಉಪಯುಕ್ತತಾ ತತ್ವಗಳು, ನಾಲ್ಕನೇದು ಕಾರ್ಲ್ ಮಾರ್ಕ್ಸ್ನ ಡಯಲೆಕ್ಟಿಕಲ್ ಮೆಟೀರಿಯಲಿಸಂ. ಉತ್ತರ ಜಾನ್ ಲಾಕ್ ಸ್ವಾಭಾವಿಕ ಹಕ್ಕುಗಳ ಪರಿಕಲ್ಪನೆ. ಪ್ರಶ್ನೆ 28, ಜನರ ಪ್ರಜಾತಂತ್ರದ ಪರಿಕಲ್ಪನೆ ಪ್ರತಿಪಾದಿಸಿದವರು? Option A Karl Marx, B Joseph Stalin, C V I Lenin, D J S Mill. ಉತ್ತರ VI Lenin. ಪ್ರಶ್ನೆ 29, ಚಟುವಟಿಕೆಗಳ ಸ್ವರೂಪದ ಆಧಾರದ ಮೇಲೆ ದೇಶಗಳನ್ನು ವಿವಿಧವಾಗಿ ವರ್ಗೀಕರಿಸಲಾಗಿದೆ. ಈ ಮುಂದಿನ ಅಭಿವೃದ್ಧಿ ಹೊಂದಿದ ದೇಶಗಳ ಪೈಕಿ ಯಾವುದನ್ನು ವಿಕಾಸಾತ್ಮಕ ರಾಷ್ಟ್ರ ಎಂದು ಕರೆಯಬಹುದು? Option A America, B Britain, C Japan, D Australia. ಉತ್ತರ ಜಪಾನ್. ಪ್ರಶ್ನೆ 30, ಈ ಮುಂದಿನ ಯಾವ ರಾಷ್ಟ್ರೀಯವಾದವನ್ನು ವಿಸ್ತರಣಾ ರಾಷ್ಟ್ರೀಯ ತತ್ವ ಅಥವಾ ಪ್ಯಾನ್ ರಾಷ್ಟ್ರೀಯ ತತ್ವ ಎಂದು ಪರಿಗಣಿಸಬಹುದು? ಆಪ್ಷನ್ ಎ ಬ್ರಿಟನ್ ರಾಷ್ಟ್ರೀಯತೆ, ಬಿ ಅಮೆರಿಕನ್ ರಾಷ್ಟ್ರೀಯತೆ, ಸಿ ಭಾರತೀಯ ರಾಷ್ಟ್ರೀಯತೆ, ಡಿ ಜರ್ಮನ್ ರಾಷ್ಟ್ರೀಯತೆ. ಉತ್ತರ ಜರ್ಮನ್ ರಾಷ್ಟ್ರೀಯತೆ. ಪ್ರಶ್ನೆ 31, ಈ ಮುಂದಿನವರಲ್ಲಿ ಯಾರು ನೈಜವಾದಿ ಚಿಂತನ ಶಿಬಿರಕ್ಕೆ ಸೇರಿದವರಲ್ಲ? Option A H J Morgenthau, B Waltz, C Machiavelli, D E H Carr. ಉತ್ತರ ವಾಲ್ಟ್ಜ್. ಪ್ರಶ್ನೆ 32, ಈ ಮುಂದಿನವುಗಳಲ್ಲಿ ಯಾವುದು ಸೈನ್ಯಕ್ಕೆ ಸಂಬಂಧಿಸಿದ ಸಹಬಂಧ ಏಲಿಯನ್ಸ್ ಅಲ್ಲ? Option A NATO, B Warsaw, C ವ್ಯಾಟೋ, D ಸಾಟೋ. ಉತ್ತರ ವ್ಯಾಟೋ. ಪ್ರಶ್ನೆ 33, ಈ ಮುಂದಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ವಿಶೇಷ ಅಭಿಕರಣ ಏಜೆನ್ಸಿ ಅಲ್ಲ? Option A UNHCR, B UNESCO, C UNSC, D UNICEF. ಉತ್ತರ UNSC. ಪ್ರಶ್ನೆ 34, ಮುಂದಿನವುಗಳಲ್ಲಿ ಯಾವ ದೇಶವು ಮಾರುಕಟ್ಟೆ ಸಮಾಜವಾದವನ್ನು ಪಾಲಿಸುತ್ತದೆ? Option A India, B Egypt, C Dakshina Africa, D China. ಉತ್ತರ ಚೀನಾ. ಪ್ರಶ್ನೆ 35, ಈ ಮುಂದಿನ ಮಾದರಿಗಳ ಅಧಿಕಾರಿಗಳ ಪೈಕಿ ಮ್ಯಾಕ್ಸ್ ವೆಬರ್ನು ಯಾವ ಮಾದರಿಯನ್ನು ಪ್ರಶಸ್ತವೆಂದು ಪರಿಗಣಿಸಿಲ್ಲ? ಆಪ್ಷನ್ ಎ ಸಾಂಪ್ರದಾಯಿಕ, B charismatic, C legal rational, D ಸ್ವಲ್ಪ ಜನಾಧಿಪತ್ಯ. ಉತ್ತರ ಸ್ವಲ್ಪ ಜನಾಧಿಪತ್ಯ.
ಪ್ರಶ್ನೆ 36: ಈ ಮುಂದಿನವರಲ್ಲಿ ಯಾರು ಪ್ರಧಾನಮಂತ್ರಿ ಹುದ್ದೆಯನ್ನು ಎರಡು ಬಾರಿ ಅಲಂಕರಿಸಿಲ್ಲ? Option A Indira Gandhi, B Jawaharlal Nehru, C Rajiv Gandhi, D AB Vajpayee. ಉತ್ತರ ರಾಜೀವ್ ಗಾಂಧಿ. ಪ್ರಶ್ನೆ 37: ಭಾರತದಲ್ಲಿ ಇದುವರೆಗೆ ಎಷ್ಟು ಮಂದಿ ರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡಲಾಗಿದೆ? ಆಪ್ಷನ್ ಎ 13, ಬಿ 10, ಸಿ 8, ಡಿ 11. ಉತ್ತರ 11. ಈಗ ಹೆಚ್ಚಾಗಿದೆ. ಪ್ರಶ್ನೆ 38: ಭಾರತವು ಇದುವರೆಗೆ ಎಷ್ಟು ಪ್ರಧಾನಮಂತ್ರಿಗಳನ್ನು ಹೊಂದಿದೆ? ಇದು ಕೂಡ ಈಗ ಬದಲಾಗಿದೆ ನಂಬರು, ನೋಡ್ಕೊಳ್ಳಿ ಕರೆಂಟ್ ಇವೆಂಟಲ್ಲಿ. ಪ್ರಶ್ನೆ 39: ಈ ಮುಂದಿನ ವಿಧಾನಗಳ ಪೈಕಿ ಯಾವ ವಿಧಾನವು ಅಮೆರಿಕದಲ್ಲಿ ಪ್ರತಿನಿಧಿ ಸಭೆಗೆ ಚುನಾವಣೆಗೆ ಆಧಾರವೆನಿಸುತ್ತದೆ? ಆಪ್ಷನ್ ಎ ಒಂದು ಮತ ಒಂದು ಮೌಲ್ಯ, ಬಿ ವೈಟೆಡ್ ಮತದಾನ, ಸಿ ಪ್ರಮಾಣಾನುಸಾರ ಪ್ರಾತಿನಿಧ್ಯ, ಡಿ ಲಿಸ್ಟ್ ಪದ್ಧತಿ. ಉತ್ತರ ಒಂದು ಮತ ಒಂದು ಮೌಲ್ಯ. ಪ್ರಶ್ನೆ 40: ಭಾರತದ ರಾಷ್ಟ್ರಪತಿಯವರನ್ನು ಹೇಗೆ ಚುನಾಯಿಸಲಾಗುತ್ತದೆ? ಆಪ್ಷನ್ ಎ ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ, ಬಿ ಸಂಸತ್ತಿನ ಸದಸ್ಯರ ಮೂಲಕ, ಸಿ ರಾಜ್ಯ ವಿಧಾನಸಭೆಗಳ ಸದಸ್ಯರ ಮೂಲಕ, ಡಿ ಚುನಾಯಕ ಗಣದ ಮೂಲಕ. ಉತ್ತರ ಚುನಾಯಿತ ಗಣದ ಮೂಲಕ. ಪ್ರಶ್ನೆ 41: ಜನಮತಗಣನೆ ರೆಫರೆಂಡಮ್ ಎಂಬುದಕ್ಕೆ ಈ ಮುಂದಿನ ಯಾವುದರೊಡನೆ ಸಂಬಂಧ ಕಲ್ಪಿಸುತ್ತೀರಿ? ಆಪ್ಷನ್ ಎ ಒಂದು ರೀತಿಯ ಚುನಾವಣೆ, ಬಿ ಪ್ರತಿನಿಧಿ ಸಂಸ್ಥೆಯನ್ನು ಬದಲಾಯಿಸುವ ಒಂದು ರೀತಿ, ಸಿ ಸಾರ್ವಜನಿಕ ರೀತಿಯ ವಿಚಾರಗಳ ಮೇಲೆ ಅಭಿಪ್ರಾಯ ಪಡೆದುಕೊಳ್ಳುವ ಒಂದು ರೀತಿ, ಡಿ ಚುನಾಯಿತ ಪ್ರತಿನಿಧಿಗಳನ್ನು ತೆಗೆಯುವ ಒಂದು ರೀತಿ. ಉತ್ತರ ಸಾರ್ವಜನಿಕ ರೀತಿಯ ವಿಚಾರಗಳ ಮೇಲೆ ಅಭಿಪ್ರಾಯ ಪಡೆದುಕೊಳ್ಳುವ ಒಂದು ರೀತಿ. ಪ್ರಶ್ನೆ 42: ನಿಮ್ಮ ಪ್ರಕಾರ ಈ ಮುಂದಿನ ಎಷ್ಟು ಸಂಖ್ಯೆಯ ಪ್ರಾತಿನಿಧ್ಯ ಸಿದ್ಧಾಂತಗಳು ಇವೆ? ಆಪ್ಷನ್ ಎ 2, ಬಿ 4, ಸಿ 6, ಡಿ 3. ಉತ್ತರ 3. ಪ್ರಶ್ನೆ 43: ನಿಮ್ಮ ಪ್ರಕಾರ ಎಷ್ಟು ರೀತಿಯ ಚುನಾವಣಾ ಪದ್ಧತಿಗಳು ಅಸ್ತಿತ್ವದಲ್ಲಿವೆ? ಆಪ್ಷನ್ ಎ 1, ಬಿ 3, ಸಿ 5, ಡಿ 7. ಉತ್ತರ 1. ಪ್ರಶ್ನೆ 44: ನಿಮ್ಮ ಅನುಸಾರವಾಗಿ ಈ ಮುಂದಿನ ಯಾವ ಸಂಖ್ಯೆಯಷ್ಟು ಮತದಾನ ಸಿದ್ಧಾಂತಗಳು ಅಸ್ತಿತ್ವದಲ್ಲಿವೆ? ಇದಕ್ಕೆ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ 45: ನಿಮ್ಮ ಪ್ರಕಾರ ರಾಜಕೀಯ ಪಕ್ಷಗಳು. ಪ್ರಶ್ನೆ 45: ನಿಮ್ಮ ಪ್ರಕಾರ ರಾಜಕೀಯ ಪಕ್ಷಗಳ ಎಷ್ಟು ವರ್ಗೀಕರಣಗಳು ಅಸ್ತಿತ್ವದಲ್ಲಿವೆ? ಆಪ್ಷನ್ ಎ 2, ಬಿ 4, ಸಿ 3, ಡಿ 5. ಉತ್ತರ 3. ಪ್ರಶ್ನೆ 46: ಈ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಿಂದ ಒಂದು ರಾಜಕೀಯ ಪಕ್ಷವು ನಿರ್ವಹಿಸುವ ಪ್ರಮುಖ ಕಾರ್ಯಗಳ ಸಂಖ್ಯೆಯನ್ನು ತಿಳಿಸಿ. ಆಪ್ಷನ್ ಎ 2, ಬಿ 3, ಸಿ 10, ಡಿ 6. ಉತ್ತರ 6.
ಪ್ರಶ್ನೆ 47. ಒಂದು ಪ್ರಜಾತಂತ್ರದಲ್ಲಿ ಈ ಮುಂದಿನ ಎಷ್ಟು ಸಂಖ್ಯೆಯ ಒತ್ತಡ ಗುಂಪುಗಳು ಅಸ್ತಿತ್ವದಲ್ಲಿವೆ? ಆಪ್ಷನ್ ಎ 1, ಬಿ 5, ಸಿ 3, ಡಿ 4. ಉತ್ತರ 4. ಪ್ರಶ್ನೆ 48. ಈ ಮುಂದಿನ ತತ್ವಗಳ ಪೈಕಿ ಯಾವುದು ವಿಶ್ವಸಂಸ್ಥೆಯ ಭದ್ರತಾ ಪರಿಷತ್ತನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಿಂದ ವಿಭಿನ್ನಗೊಳಿಸುತ್ತದೆ? ಆಪ್ಷನ್ ಎ ಬಹುಮತ ನಿರ್ಧಾರ, ಬಿ ಸದಸ್ಯತ್ವ, ಸಿ ಪ್ರಮುಖ ಶಕ್ತಿಗಳ ಉಪಸ್ಥಿತಿ, ಡಿ ವಿಟೋ ಅಧಿಕಾರ. ಉತ್ತರ ವಿಟೋ ಅಧಿಕಾರ. ಪ್ರಶ್ನೆ 49. ಎಚ್. ಜೆ. ಮಾರ್ಗಾಂಥನ್ ಅನುಸಾರವಾಗಿ ಈ ಮುಂದಿನವುಗಳಲ್ಲಿ ಯಾವುದು ರಾಷ್ಟ್ರಶಕ್ತಿಯ ಒಂದು ಅಂಶವೆನಿಸುವುದಿಲ್ಲ? ಆಪ್ಷನ್ ಎ ಭೌಗೋಳಿಕತೆ, ಬಿ ಜನಸಂಖ್ಯೆ, ಸಿ ಬಡತನ, ಡಿ ಸೈನಿಕ ಸಿದ್ಧತೆ. ಉತ್ತರ ಬಡತನ. ಪ್ರಶ್ನೆ 50. ಈ ಮುಂದಿನವುಗಳಲ್ಲಿ ಯಾವುದು ಶಕ್ತಿ ಸಮತೋಲನದ ಒಂದು ವಿಧಾನವೆನಿಸಿಕೊಳ್ಳುವುದಿಲ್ಲ? ಆಪ್ಷನ್ ಎ ಪರಿಹಾರ, ಬಿ ಆಕ್ರಮಣ, ಸಿ ಸಹಭಾಗಿತ್ವ, ಡಿ ಡಿವೈಡ್ ಅಂಡ್ ರೂಲ್. ಉತ್ತರ ಆಕ್ರಮಣ. ಪ್ರಶ್ನೆ 51. ಈ ಮುಂದಿನವರಲ್ಲಿ ಯಾರನ್ನು ಗಡಿನಾಡು ಗಾಂಧಿ ಎಂದು ಕರೆಯಲಾಗುತ್ತಿತ್ತು? Option A Maulana Abul Kalam Azad, B doctor Zakir Hussain, C Fakhruddin Ali Ahmed, D Khan Abdul Ghaffar Khan. ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಪ್ರಶ್ನೆ 52. ಈ ಮುಂದಿನವುಗಳಲ್ಲಿ ಯಾವ ಗಣತಂತ್ರವು ಸ್ಪರ್ಧಾ ಗುಂಪುಗಳಿಗೆ ಮತ್ತು ಹಿತಾಸಕ್ತಿಗಳಿಗೆ ವಿವಿಧ ಸಂಪರ್ಕ ಬಿಂದುಗಳನ್ನು ನೀಡುವ ಅಧಿಕಾರ ಪ್ರತ್ಯೇಕೀಕರಣ, ದ್ವಿಸಭಾ ಮತ್ತು ಸಂಯುಕ್ತ ತತ್ವಗಳ ಮೇಲೆ ಆಧಾರಿತವಾದ ಒಂದು ಬಗೆಯ ವಿಭಜಿತ ಸರ್ಕಾರ? ಆಪ್ಷನ್ ಎ ಮ್ಯಾಡಿಸೋನಿಯನ್ ಪ್ರಜಾತಂತ್ರ, ಬಿ ಉದಾರತತ್ವ ಪ್ರಜಾತಂತ್ರ, ಸಿ ಕಲ್ಯಾಣಕಾರಿ ಪ್ರಜಾತಂತ್ರ, ಡಿ ಜನರ ಪ್ರಜಾತಂತ್ರ. ಉತ್ತರ ಉದಾರತತ್ವ ಪ್ರಜಾತಂತ್ರ. ಪ್ರಶ್ನೆ 53. ಈ ಮುಂದಿನವರಲ್ಲಿ ಯಾರು ಗಣತಂತ್ರ ರಾಜ್ಯದ ಅನೇಕತಾವಾದದ ಆಧುನಿಕ ಪ್ರತಿಪಾದಕನಾಗಿದ್ದಾನೆ? Option A Robert Dahl, B Robert Michels, C Vilfredo Pareto, D Gaetano Mosca. ಉತ್ತರ ರಾಬರ್ಟ್ ದಾಹ್ಲ. ಪ್ರಶ್ನೆ 54. ಈ ಮುಂದಿನವರಲ್ಲಿ ಯಾರು ನವೀನ ನಿಗಮತತ್ವ ಅಥವಾ ಉದಾರತತ್ವ ನಿಗಮ ತತ್ವಕ್ಕೆ ಸಂಬಂಧಿಸಿದ ತ್ರಿಪಕ್ಷೀಯ ಸರ್ಕಾರದ ಪ್ರೇತಕ್ಕೆ ಸ್ಪೆಚರ್ ಸಂಬಂಧಿಸಿಲ್ಲ? ಆಪ್ಷನ್ ಎ ಸರ್ಕಾರದ ನೌಕರರು, ಬಿ ನಿಯೋಜಕರ ಸಮೂಹಗಳು, ಸಿ ಗ್ರಾಹಕ ವೇದಿಕೆಗಳು, ಡಿ ನೌಕರರ ಸಂಘಗಳು. ಉತ್ತರ ಗ್ರಾಹಕ ವೇದಿಕೆಗಳು. ಪ್ರಶ್ನೆ 55. ನಿಮ್ಮ ಅನುಸಾರವಾಗಿ ಈ ಮುಂದಿನ ಗುಣಲಕ್ಷಣಗಳಲ್ಲಿ ಯಾವುದು ಆಧುನಿಕ ಅಧಿಕಾರಶಾಹಿಯ ತತ್ವಗಳನ್ನು ಒಳಗೊಳ್ಳುವುದಿಲ್ಲ?
ಆಪ್ಷನ್ ಎ ನೈಪುಣ್ಯತೆ, ಬಿ ಅರ್ಹತೆ ಮೆರಿಟ್, ಸಿ ಭ್ರಷ್ಟಾಚಾರ, ಡಿ ಶ್ರೇಣಿ ಹೈರಾರ್ಕಿ. ಉತ್ತರ ಭ್ರಷ್ಟಾಚಾರ. ಪ್ರಶ್ನೆ 56: ಅಧಿಕಾರಶಾಹಿಯ ಈ ಮುಂದಿನ ಯಾವ ಸರ್ಕಾರದ ಸಾಂಸ್ಥಿಕ ಗುಣಲಕ್ಷಣ ಹೊಂದಿದೆ? ಆಪ್ಷನ್ ಎ ನಗರ ಸರ್ಕಾರಗಳು, ಬಿ ಬಂಡವಾಳಶಾಹಿ ಸರ್ಕಾರ, ಸಿ ಫ್ಯೂಡಲ್ ಸರ್ಕಾರ, ಡಿ ಜನರ ಪ್ರಜಾತಂತ್ರ ಸರ್ಕಾರ. ಉತ್ತರ ಜನರ ಪ್ರಜಾತಂತ್ರ ಸರ್ಕಾರ. ಪ್ರಶ್ನೆ 57: ಈ ಮುಂದಿನ ಚಿಂತಕರ ಪೈಕಿ ಯಾರು ತರ್ಕಸಮ್ಮತ ಅಧಿಕಾರಶಾಹಿ ಆಡಳಿತಾತ್ಮಕ ಮಾದರಿಗೆ ಸಂಬಂಧಿಸಿದವರಾಗಿದ್ದಾರೆ? Option 1 Max Weber, B Karl Marx, C Leon Trotsky, D William Niskanen. ಉತ್ತರ ಮ್ಯಾಕ್ಸ್ ವೆಬರ್. ಪ್ರಶ್ನೆ 58: ಈ ಮುಂದಿನವುಗಳಲ್ಲಿ ಯಾವುದು ಅಧಿಕಾರಶಾಹಿಯ ಕಾರ್ಯವಲ್ಲ? ಆಪ್ಷನ್ ಎ ಆಡಳಿತ ನಡೆಸುವುದು, ಬಿ ನೀತಿ ಸಲಹೆ ನೀಡುವುದು, ಸಿ ಹಿತಾಸಕ್ತಿಗಳನ್ನು ಆರ್ಟಿಕ್ಯುಲೇಟ್ ಮಾಡುವುದು ಮತ್ತು ಒಟ್ಟುಗೂಡಿಸುವುದು, ಡಿ ರಾಜಕೀಯ ಯಜಮಾನ್ಯದ ಬಣ್ಣಕ್ಕೆ ಅನುಸಾರವಾಗಿ ಬದಲಾಗುವುದು. ಉತ್ತರ ಹಿತಾಸಕ್ತಿಗಳನ್ನು ಆರ್ಟಿಕ್ಯುಲೇಟ್ ಮಾಡುವುದು ಮತ್ತು ಒಟ್ಟುಗೂಡಿಸುವುದು. ಪ್ರಶ್ನೆ 59: ಈ ಮುಂದಿನವುಗಳಲ್ಲಿ ಯಾವ ದೇಶವು ವಿಕೇಂದ್ರೀಕೃತ ಅಧಿಕಾರಶಾಹಿಯನ್ನು ಹೊಂದಿದೆ? Option A Britain, B USA, C Armenia, D China. ಉತ್ತರ USA. ಪ್ರಶ್ನೆ 60: ಈ ಮುಂದಿನವುಗಳಲ್ಲಿ ಯಾವುದು ಅಧಿಕಾರಶಾಹಿಯ ಅಧಿಕಾರದ ಮೂಲಗಳಲ್ಲಿ ಒಂದು ಅಲ್ಲ? ಆಪ್ಷನ್ ಎ ಸಮಾಜ ಮಟ್ಟದಲ್ಲಿ ಗೌರವ, ಬಿ ಚುನಾಯಿತ ಮಂತ್ರಿಗಳ ಮುಖಾಮುಖಿಯಾಗಿ ಜೀವನ ಮಾರ್ಗ ನಿರ್ಮಿತ, ಸಿ ಸ್ವಜನ ಪಕ್ಷಪಾತ, ಡಿ ಹಿತಾಸಕ್ತಿ ಸಮೂಹಗಳ ಜೊತೆ ನೀತಿ ಕಾರ್ಯಜಾಲ. ಉತ್ತರ ಸ್ವಜನ ಪಕ್ಷಪಾತ. ಪ್ರಶ್ನೆ 61: ಈ ಮುಂದಿನ ಯಾವ ಅವಧಿಯಲ್ಲಿ ಭಾರತದಲ್ಲಿ ಸಂಘಟಿತ ಸಿವಿಲ್ ಸೇವೆಯ ಪರಿಕಲ್ಪನೆ ಮೂಡಿಬಂತು? ಆಪ್ಷನ್ ಎ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ, ಬಿ ಭಾರತ ಸರ್ಕಾರ ಅಧಿನಿಯಮ 1858, ಸಿ 1919ರ ರಾಜಕೀಯ ಸುಧಾರಣೆಗಳ ತರುವಾಯ, ಡಿ ಸ್ವಾತಂತ್ರ್ಯ ನಂತರದ ಅವಧಿ. ಉತ್ತರ ಸ್ವಾತಂತ್ರ್ಯ ನಂತರದ ಅವಧಿ. Thank you.